ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಉತ್ತರಕರ್ನಾಟಕ ಸ್ಪೆಷಲ್ ಕೊರೆದ ಹಿಟ್ಟಿನ ಪಲ್ಯ ಅಥವಾ ಗಟ್ಟಿ ಹಿಟ್ಟಿನ ಪಲ್ಯ ಅಂತಾರೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ನೋಡ್ಕೊಂಡು ಬರೋಣ ಬನ್ನಿ. ಇದು ಫಟಾಫಟ್ ಅಂತಾಗುತ್ತೆ. ನಾನು ಒಂದು ಕಪ್ಪಷ್ಟು ಬೇಸನ್ ಅಥವಾ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಕೋರಿ. ಟೊಮೊಟೊ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಟೊಮೊಟೊ ಸ್ಕಿಪ್ ಮಾಡಿ ಇಲ್ಲಿ ನೀವು ಹುಣಸೆ ಹಣ್ಣಿನ ರಸವನ್ನು ಕೂಡ ಬಳಸ್ಬೋದು, ಅದು ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ ಮತ್ತು ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಪೇಸ್ಟ್ ಬೇಡ ಅಂದರೆ ನೀವು ಇಲ್ಲಿ ಹಸಿಮೆಣಸಿನ್ಕಾಯಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಒಗ್ಗರಣೆಗೋಸ್ಕರ ಜೀರಿಗೆ ಮತ್ತು ಸಾಸಿವೆಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ. ಇದು ದಿಢೀರಂತ ಆಗುವ ರೆಸಿಪಿಯಾಗಿದೆ, ಇದೇನು ಭಾಳ ಟೈಮ್ ಹಿಡಿಯಲ್ಲ ಫ್ರೆಂಡ್ಸ್. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಟೇಸ್ಟು ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದರೆ ಇದಕ್ಕೆ ನಾವು ಬೆಲ್ಲವನ್ನು ಬಳಸಬೇಕು, ಅಥವಾ ಬೆಲ್ಲ ಬಿಟ್ಟು ನೀವು ಸಕ್ಕರೆಯನ್ನು ಕೂಡ ಬಳಸ್ಕೋಬೋದು. ನಾನು ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ ಬನ್ನಿ. ನೋಡಿರಿ ಫ್ರೆಂಡ್ಸ್, ನಾನೀಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಜೀರಿಗೆ, ಸಾಸಿವೆ ಮತ್ತು ಹಾಕಿ ಅದು ಚಟಪಟ ಅನ್ನೋವರೆಗೆ ವೇಟ್ ಮಾಡಬೇಕು. ಇದನ್ನು ನಮ್ಮ ಕಡೆ ಎಲ್ಲಾದರೂ ಊರಿಗೆ ಹೋಗುವಾಗ ಬುತ್ತಿ ಕಟ್ಕೊಂಡು ಹೋಗುವಾಗ ಮಾಡ್ತಾರೆ. ಆಮೇಲೆ ಬಾಯಿ ಕೆಟ್ಟಿರುತ್ತೆ ಅಂತಾರಲ್ಲ, ಸ್ವಲ್ಪ ಆರಾಮಿಲ್ದಂಗಾಗಿ ಆವಾಗ ಕೂಡ ಮಾಡ್ಕೊತಾರೆ. ಮತ್ತು ಚರಗ ಚೆಲ್ಲುವಾಗ ಈ ಥರ ದೊಡ್ಡ ದೊಡ್ಡ ಹಬ್ಬಗಳಲ್ಲಿ ಗಟ್ಟಿ ಹಿಟ್ಟಿನ ಪಲ್ಯ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಮಕ್ಕಳಂತೂ ಪೇಡ ಥರ ತಿಂದು ಖಾಲಿ ಮಾಡಿಬಿಡ್ತಾರೆ ಇದನ್ನು, ಆ ರೀತಿಯಾಗಿರುತ್ತೆ. ನಾನಿವಾಗ ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವಿನ ಸೊಪ್ಪು ಹಾಕಿ ನಂತರ ಈರುಳ್ಳಿ ಮತ್ತು ಟೊಮೆಟೊವನ್ನು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬೋ ಹಾಕ್ಕೊತೀನಿ. ನೀವು ಟೊಮೆಟೊ ಬೇಡ ಅಂದರೆ ಇದೇ ಟೈಮಲ್ಲಿ ನೀವು ಹುಣಸೆ ಹಣ್ಣಿನ ರಸವನ್ನು ಕೂಡ ಹಾಕ್ಕೋಬೋದು. ಹುಣಸೆ ಹಣ್ಣಿನ ರಸನೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಅದು ಸ್ವಲ್ಪ ಬೆಂದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಬೇಕು. ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಹಾಗೆ ಬರೇ ಬ ಏನೂ ಇಲ್ಲದೇನೂ ಕೂಡ ನಾವು ಪೇಡ ಥರ ತಿನ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಮ್ಮೆ ಟ್ರೈ ಮಾಡಿದ ಮೇಲೆ ನಿಮಗೆ ಇದರ ಟೇಸ್ಟ್ ಏನು ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಇವಾಗ ಈರುಳ್ಳಿ ಮತ್ತು ಸ್ವಲ್ಪ ಬೆಂದ್ಕೊಳ್ಳಿ. ಬೆಂದ್ಕೊಂಡ ನಂತರ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿ ಇನ್ನೊಂದು ಸಾರಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ತೊಗೋಬೇಕು. ಚೆನ್ನಾಗಿ ಫ್ರೈ ಮಾಡಿ ತೊಗೊಂಡ ನಂತರ ಇದು ಸ್ವಲ್ಪ ನೀರನ್ನು ಹಾಕಿ, ಜಾಸ್ತಿ ನೀರು ಹಾಕಬೇಡಿ, ಯಾಕಂದರೆ ಜಾಸ್ತಿ ನೀರು ಹಾಕಿದರೆ ಭಾಳ ಹಿಟ್ಟಿನ ಪಲ್ಯ ಮಾಡಬೇಕಾಗುತ್ತೆ. ಸೊ ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತಲ್ಲ ಅದ್ರ ಮೇಲೆ ನೀವು ನೀರನ್ನು ಹಾಕ್ಕೊಳ್ಳಿ. ನಾನು ಇಬ್ಬರಿಗಾಗುವಷ್ಟು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನನ್ನ ಚಹಾ ಕುಡಿಯೋ ಕಪ್ ಇರುತ್ತಲ್ಲ, ಸೊ ಅದರಿಂದ ಒಂದು ಅರ್ಧ ಕಪ್ ಅಥವಾ ಕಪ್ಪಾಗುವಷ್ಟು ನೀರನ್ನು ಮಾತ್ರ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಜನ ಇದ್ದೀರಾ ನೋಡಿ ಅದ್ರ ಮೇಲೆ ಹಾಕಿ. ನೀವು ಎಷ್ಟು ನೀರು ಜಾಸ್ತಿ ಹಾಕ್ತೀರಾ ಅಷ್ಟು ಹಿಟ್ಟನ್ನು ಹಾಕಬೇಕಾಗುತ್ತೆ. ಅದ್ರ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಹುಳಿ ಮತ್ತು ಉಪ್ಪು, ಬೆಲ್ಲವನ್ನು ಕೂಡ ಹಾಕಬೇಕಾಗತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ನಾನು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಎಲ್ಲವೂ ಕೂಡ ಇದೆ, ಹುಳಿ, ಉಪ್ಪು, ಖಾರ ಪ್ರತಿಯೊಂದು ಇರೋದ್ರಿಂದ ಇದು ನಾಲಿಗೆಗೆ ತುಂಬ ಟೇಸ್ಟ್ ಕೊಡುತ್ತೆ. ಈಗ ಬೆಲ್ಲ ಕರಗಿದ ನಂತರ ನಾವು ಅದಕ್ಕೆ ನಾನೊಂದು ಪ್ಲೇಟಿಗೆ ಎಣ್ಣೆ ಗಾರ್ನಿಷ್ ಮಾಡಿ ಇಟ್ಕೊತೀನಿ. ಅದು ಯಾಕಂದರೆ ಹತ್ತಬಾರ್ದಲ್ವ ನಮಗೆ ನಾ ಕೊರಿಯುವಾಗ. ಸೊ ಹಾಗಾಗಿ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ನೋಡಿರಿ ಚೆನ್ನಾಗಿ ಕುದೀತಾ ಇದೆ ಇದು ಒಗ್ಗರಣೆ. ಚೆನ್ನಾಗಿ ಕುದ್ದ ನಂತರ ನಾನು ಇದಕ್ಕೆ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಇದನ್ನ ಹಾಕಿ ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಮುದ್ದೆ ತಿರುತ್ತೆಯಲ್ಲ ಆ ರೀತಿ ಮಾಡಿ ತಗೋರಿ. ಫಿನಿಶ್ ನಮ್ಮದು ಇಲ್ಲಿಗೆ ಹಿಟ್ಟಿನ ಪಲ್ಯ ರೆಡಿ ಆಯಿತು ನೋಡಿರಿ. ಗಟ್ಟಿ ಹಿಟ್ಟಿನ ಪಲ್ಯ ಟೇಸ್ಟ್ ಮಾತ್ರ ಆಸಮ್ ಆಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನಾನು ಒಂದು ಪ್ಲೇಟ್ಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ನಾವು ಮಾಡಿಟ್ಕೊಂಡಂತಹ ಪಲ್ಯವನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ತೊಗೋಬೇಕು. ತೊಗೊಂಡ ನಂತರ ನಾವು ಮೇಲ್ಗಡೆ ಸ್ವಲ್ಪ ಗಾರ್ನಿಷ್ಗೋಸ್ಕರ ಎಳ್ಳನ್ನು ಹಾಕ್ತಾಯಿದ್ದೀನಿ. ನೀವು ಕರಿ ಎಳ್ಳಾದ್ರೂ ಹಾಕ್ಬೋದು ಅಥವಾ ಬಿಳಿ ಎಳ್ಳಾದರೂ ಹಾಕ್ಬೋದು. ಕೊಬ್ಬರಿ ತುರಿನೂ ಕೂಡ ಹಾಕ್ತಾರೆ ಕೆಲವೊಬ್ಬರು, ಅದನ್ನು ಕೂಡ ಹಾಕ್ಕೊಳ್ಬಹುದು. ನಾನಿವಾಗ ಎಳ್ಳಷ್ಟೇ ಹಾಕಿ ಚೆನ್ನಾಗಿ ಒತ್ತೀನಿ, ಯಾಕಂದರೆ ಇದು ಹಿಟ್ಟು ಒಳಗಡೆ ಹಿಡಿಬೇಕಲ್ಲ, ಸೊ ಹಾಗಾಗಿ ಚೆನ್ನಾಗಿ ಒತ್ತಿತೀನಿ. ಈ ಥರ ಕೊ ಮೊದಲೇ ಕೊರೆದು ಬಿಡ್ರಿ. ಕೊರೆದ್ಬಿಟ್ಟು ಸ್ವಲ್ಪ ಹೊತ್ತು ಬಿಡ್ರಿ. ತಣ್ಣಗೆ ಆದಮೇಲೆ ನಾವು ಈ ಹಿಟ್ಟಿನ ಪಲ್ಯನ ತೊಗೋಬೇಕು. ಅಂದರೆ ಅದು ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಇಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ವಿಡಿಯೋವನ್ನು ನಿಮ್ಮ ಸಮಯವನ್ನು ಕೊಟ್ಟು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.